ತುಂಗಭದ್ರಾ ನದಿ ಮಧ್ಯ ಕರ್ನಾಟಕದ ಹೆಮ್ಮೆಯ ನದಿ. ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದು ಅನ್ಸ್ಕೊಂಡಿರುವ, ಮಧ್ಯ ಕರ್ನಾಟಕದ ಜೀವನಾಡಿ ಅನ್ಸ್ಕೊಂಡಿರುವುದೇ ತುಂಗಭದ್ರಾ ಡ್ಯಾಮ್. ಕಳೆದ ವರ್ಷ ಮಳೆ ಕಮ್ಮಿ ಬಂದರಿಂದ ರೈತರಿಗೆ ಭಾರಿ ನಷ್ಟ ಆಗಿದೆ. ಈ ವರ್ಷ ಆದರೂ ಉತ್ತಮ ಮಳೆ ಬರುತ್ತೆ ಎಂದು ರೈತರು ಆಸೆ ಇಟ್ಟುಕೊಂಡಿದ್ರು. ಆಸೆಗೆ ತಥಾಸ್ತು ಎಂದು ಈ ವರ್ಷ ಎಲ್ಲಾ ಪ್ರದೇಶದಲ್ಲೂ ಮಳೆ ಉತ್ತಮವಾಗಿ ಬಂದಿದೆ. ಆದರೆ ತುಂಗಭದ್ರಾ ಡ್ಯಾಮಿನ 19ನೇ ಗೇಟು ಕಿತ್ತು ಬಂದಿದೆ. ಇದರಿಂದ ಭಾರಿ ಪ್ರಮಾಣದ ನೀರು ಹೊರಗೆ ಹೋಗ್ತಾ ಇದೆ. ಇಂಜಿನಿಯರ್ಸ್ ಪ್ರಕಾರ ಡ್ಯಾಮ್ ರಿಪೇರಿ ಮಾಡಲು 60% ಅಷ್ಟು ನೀರನ್ನು ಹೊರಗೆ ಬಿಡಬೇಕಾಗುತ್ತದೆ. ಡ್ಯಾಮ್ ರಿಪೇರಿ ಮಾಡಲು ಬೆಂಗಳೂರು ಹಾಗೂ ತೆಲಂಗಾಣದ ಇಂಜಿನಿಯರ್ಸ್ ಅನ್ನು ಕರೆದಿದ್ದಾರೆ. ಇವರ ಪ್ರಕಾರ ಡ್ಯಾಮಿನ ಗೇಟ್ ಅನ್ನು ರಿಪೇರಿ ಮಾಡಲು ಡ್ಯಾಮ್ನ ಬ್ಲೂ ಪ್ರಿಂಟಿನ ಅವಶ್ಯಕತೆ ಇದೆ. ಆದರೆ 70 ವರ್ಷ ಹಳೆಯ ಡ್ಯಾಮಿನ ಬ್ಲೂ ಪ್ರಿಂಟ್ ಇಲ್ಲದಿದ್ದ ಕಾರಣ ಒಂದು ದೊಡ್ಡ ಸಮಸ್ಯೆ ಉಂಟಾಗಿದೆ. ಎಷ್ಟು ದೊಡ್ಡ ಡ್ಯಾಮ್ ಕಟ್ಟಿದ್ಯಾಕೆ? ಈ ಡ್ಯಾಮ್ ಅವರು ಯಾರು ನೋಡೋಣ ಬನ್ನಿ. ನಮ್ಮ ದೇಶ ಸ್ವಾತಂತ್ರ್ಯ ಪಡೆದುಕೊಳ್ಳುವ ಮುನ್ನ ಬ್ರಿಟಿಷರು ನಮ್ಮ ದೇಶವನ್ನು ಆಳುತ್ತಿದ್ದರು. ವ್ಯಾಪಾರಕ್ಕಂತ ಬಂದ ಬ್ರಿಟಿಷರು ಇಡೀ ದೇಶವನ್ನೇ ವಶಪಡಿಸಿಕೊಂಡರು. ಭಾರತದಲ್ಲಿ ಬೆಳೆಯುತ್ತಿದ್ದ ಬೆಳೆ ಮೇಲೆ ಟ್ಯಾಕ್ಸ್ ಹಾಕಿ ಆ ಹಣವನ್ನು ಇಂಗ್ಲೆಂಡ್ಗೆ ಸಪ್ಲೈ ಮಾಡ್ತಾ ಇದ್ರು. ಆದರೆ 1876ರಲ್ಲಿ ದಕ್ಷಿಣ ಭಾರತದಲ್ಲಿ ಭೀಕರ ಬರಗಾಲ ಉಂಟಾಯಿತು. ಇದರಿಂದ ರಾಯಚೂರು, ಬಳ್ಳಾರಿ, ಕರ್ನೂಲ್ ಹಾಗೆ ಆಂಧ್ರ ಪ್ರದೇಶದ ಹಲವಾರು ಜಿಲ್ಲೆಗಳಲ್ಲಿ ಜನರಿಗೆ ನೀರಿಲ್ಲದೆ ಒದ್ದಾಡೋ ಹಾಗಾಯಿತು. ಆಗಿನ ಸಮಯದಲ್ಲಿ ಹತ್ತಿಗೆ ಭಾರಿ ಡಿಮ್ಯಾಂಡ್ ಇತ್ತು. ಇದರಿಂದ ಹತ್ತಿ ಬೆಳೆಯೋಕೆ ಬ್ರಿಟಿಷರು ಅಲ್ಲಿನ ಜನರಿಗೆ ಹೇಳ್ತಾರೆ. ಬರಗಾಲದಲ್ಲಿ ನೀರು ಇಲ್ಲದಿದ್ದ ಕಾರಣ ಅಲ್ಲಿನ ಜನರು ಆತ್ಮಹತ್ಯೆಗೆ ಶರಣಾಗ್ತಾರೆ. ಇದನ್ನೆಲ್ಲ ನೋಡಿದ ಬ್ರಿಟಿಷ್ ಸರ್ಕಾರದ ನೀರಾವರಿ ತಜ್ಞರಾದ ಆರ್ಥರ್ ಕಾಟನ್ ಅವರು ಈ ಭಾಗದಲ್ಲಿ ಹರಿಯುತ್ತಿರುವ ತುಂಗಭದ್ರಾ ನದಿಗೆ ಡ್ಯಾಮ್ ಅನ್ನು ಕಟ್ಟಲು ಬ್ರಿಟಿಷ್ ಸರ್ಕಾರಕ್ಕೆ ಮನವಿ ಮಾಡುತ್ತಾರೆ. ಆದರೆ ಬ್ರಿಟಿಷ್ ಸರ್ಕಾರ ಹಣವಿಲ್ಲವೆಂದು ಆ ಮನವಿಯನ್ನು ತಿರಸ್ಕರಿಸುತ್ತಾರೆ. 1940ರಲ್ಲಿ ಹೈದರಾಬಾದ್ ನಿಜಾಂ ಹಾಗೂ ಮದ್ರಾಸ್ ಸರ್ಕಾರ ಸೇರಿಕೊಂಡು ತುಂಗಭದ್ರಾ ಡ್ಯಾಮ್ ಅನ್ನು ಕಟ್ಟಲು ಮುಂದಾಗುತ್ತಾರೆ. ಇದನ್ನು 1942ರಲ್ಲಿ ಬ್ರಿಟಿಷ್ ಸರ್ಕಾರ ಮದ್ರಾಸ್ ಸರ್ಕಾರದ ಸಿವಿಲ್ ಇಂಜಿನಿಯರ್ ಆದ ತಿರುಮಲ ಅಯ್ಯಂಗರ್ ಅವರ ಪ್ಲಾನ್ ಪ್ರಕಾರ ಈ ಡ್ಯಾಮ್ ಅನ್ನು ಕಟ್ಟಲು ಆದೇಶವನ್ನು ಕೊಡುತ್ತಾರೆ. ಆದರೆ ಕೆಲವೊಂದು ಅಡಚಣೆಗಳಿಂದ ಈ ಡ್ಯಾಮಿನ ಕೆಲಸ ನಿಂತು ಹೋಗುತ್ತದೆ. ಕೊನೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ನೇತೃತ್ವದಲ್ಲಿ ತುಂಗಭದ್ರಾ ಡ್ಯಾಮ್ ಅನ್ನು ಸಂಪೂರ್ಣವಾಗಿ ಕಟ್ಟುತ್ತಾರೆ. ಒಟ್ಟು 33 ಗೇಟ್ಸ್ಗಳನ್ನು ಹೊಂದಿರುವ ತುಂಗಭದ್ರಾ ಡ್ಯಾಮಿನ 19ನೇ ಗೇಟು ಕಿತ್ತು ಹೋಗೋದ್ರಿಂದ ಜನರಲ್ಲಿ ಆತಂಕ ಉಂಟಾಗಿದೆ. ಆದರೆ ಬೆಂಗಳೂರು ಹಾಗೂ ಹೈದರಾಬಾದ್ ಇಂಜಿನಿಯರ್ ಸೇರಿಕೊಂಡು JSW ಕಂಪನಿಯ ಸ್ಟಾಪ್ ಲಾಕ್ ಗೇಟ್ ಎಲಿಮೆಂಟ್ಸ್ ಅನ್ನು ಹಾಕಲು ಪ್ರಯತ್ನ ಪಡುತ್ತಿದ್ದಾರೆ. ಈ ಸ್ಟಾಪ್ ಲಾಕ್ ಗೇಟಿನಲ್ಲಿ ಒಟ್ಟು 5 ಎಲಿಮೆಂಟ್ಸ್ಗಳಿವೆ. ಈ 5 ಎಲಿಮೆಂಟ್ಸ್ಗಳನ್ನು ಅಳವಡಿಸಿದರೆ ತಾತ್ಕಾಲಿಕವಾಗಿ ನೀರನ್ನು ನಿಲ್ಲಿಸಬಹುದು. ಶುಕ್ರವಾರ ತಡ ರಾತ್ರಿ ಡ್ಯಾಮಿನ 19ನೇ ಗೇಟ್ಗೆ ಸ್ಟಾಪ್ ಲಾಕ್ ಗೇಟಿನ ಫಸ್ಟ್ ಎಲಿಮೆಂಟ್ ಅನ್ನು ಅಳವಡಿಸಿದ್ರಲ್ಲಿ ಯಶಸ್ವಿಯನ್ನು ಕಂಡಿದ್ದಾರೆ. ನಂತರ ಮುಂದಿನ ಬೇಸಿಗೆಯಲ್ಲಿ ಇದಕ್ಕೆ ಒಂದು ಪರ್ಮನೆಂಟ್ ಗೇಟ್ ಅನ್ನು ಅಳವಡಿಸುವ ಕೆಲಸ ನಡೆಯುತ್ತದೆ. ಭಾರಿ ಪ್ರಮಾಣದಲ್ಲಿ ನೀರು ಹೊರಗೆ ಬಂದರಿಂದ ಯಾರಿಗೂ ಜೀವ ನಷ್ಟ ಆಗಿಲ್ಲ. ಈ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ.